ದರ್ಶನಾಚ್ಚರಣಾದ್ವಾಪಿ ಚಲತಾಂ ಧರ್ಮವತ್ಸಲೈಃ ಪ್ರತ್ಯವಸ್ಥಾಪನಂ ಪ್ರಾಜ್ಞೈಃ ಸ್ಥಿತೀಕರಣಮುಚ್ಯತೆ.
ದರ್ಶನಾತ್ ಸಮ್ಯಕ್ ದರ್ಶನದಿಂದ, ವಾ ಅಥವಾ, ಚರಣಾದ್ವಪಿ ಸಮ್ಯಕ್ ಚಾರಿತ್ರ್ಯದಿಂದಲೂ ಕೂಡ, ಚಲಾತಾಂ ಚಂಚಲವಾದವರನ್ನು, ಧರ್ಮವತ್ಸಲೈಹಿ ಧರ್ಮದಲ್ಲಿ ಪ್ರೀತಿಯುಳ್ಳವರಿಂದ, ಯತ್ ಯಾವುದು, ಪ್ರತ್ಯವಸ್ಥಾಪನಂ ಪುನಃ ಅದರಲ್ಲಿಯೇ ಸ್ಥಿರಪಡಿಸುವಿಕೆ ಯಾವುದಿದೆಯೋ, ತತ್ ಅದು, ಪ್ರಾಜ್ಞೇಹಿ ಬುದ್ಧಿಶಾಲಿಗಳಿಂದ, ಸ್ಥಿತೀಕರಣಂ ಸ್ಥಿತೀಕರಣ ಅಂಗವೆಂದು, ಉಚ್ಯತೆ ಹೇಳಲ್ಪಡುತ್ತದೆ. ತಾತ್ಪರ್ಯ: ದೇವಶಾಸ್ತ್ರಗುರುಗಳಲ್ಲಿ ದೃಢವಾದ ನಂಬಿಕೆಯುಳ್ಳ ಸಮ್ಯಕ್ ದೃಷ್ಟಿಯು ಮತ್ತು ವೃತ ಸಂಯಮ ಮೊದಲಾದವುಗಳನ್ನು ಪಾಲಿಸುವ ಸಮ್ಯಕ್ ಚಾರಿತ್ರವಂತನು ತಮ್ಮ ದರ್ಶನ ಚಾರಿತ್ರಗಳಿಂದ ಪ್ರಬಲವಾದ ಕಷಾಯಗಳ ಉದಯದಿಂದಾಗಲಿ, ದುರ್ಜನರ ಸಹವಾಸದಿಂದಾಗಲಿ, ರೋಗ ಮೊದಲಾದ ತೀವ್ರವಾದ ವೇದನೆಗಳಿಂದಾಗಲಿ, ದರಿದ್ರಾವಸ್ಥೆಯಿಂದಾಗಲಿ, ಮಿಥ್ಯೋಪದೇಶದಿಂದಾಗಲಿ ಅಥವಾ ಮಿಥ್ಯಾದೃಷ್ಟಿಗಳ ಮಂತ್ರ ತಂತ್ರ ಮೊದಲಾದ ಚಮತ್ಕಾರಗಳನ್ನು ನೋಡಿಯಾಗಲಿ ಚಲಾಯಮಾನರಾಗತಕ್ಕವರನ್ನು ಧರ್ಮಾತ್ಮರು ಅಂಥವರಿಗೆ ಯಥಾರ್ಥವಾದ ಉಪದೇಶವನ್ನು ಮಾಡಿ ಪುನಃ ಅದೇ ಸಮ್ಯಕ್ ದರ್ಶನ ಚಾರಿತ್ರಗಳಲ್ಲಿ ಅವರನ್ನು ಸ್ಥಿರಪಡಿಸುವುದಕ್ಕೆ ಸ್ಥಿತೀಕರಣ ಅಂಗವೆಂದು ಹೆಸರು. ಈ ಗುಣದಲ್ಲಿ ವಾರಿಷೇಣ ಕುಮಾರನು ಪ್ರಸಿದ್ಧಿಯನ್ನು ಹೊಂದಿರುವನು.